ಹಾಯ್, ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ಸಹ ಮಂಗಳಗೌರಿ ವ್ರತದ ಹಾಗೂ ನಾಗರ ಪಂಚಮಿಯ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬ, ಮಂಗಳಗೌರಿ ಹಬ್ಬ, ವರಮಹಾಲಕ್ಷ್ಮಿ ವ್ರತ, ಮಂಗಳಗೌರಿ ವ್ರತ ಅಂದರೆ ಹಬ್ಬದ ಆಚರಣೆಗೂ ವ್ರತದ ಆಚರಣೆಗೂ ಸಹ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಯಾರು ಬೇಕಾದರೂ ಮಂಗಳಗೌರಿ ವ್ರತನ ಮಾಡಬಹುದು, ವರಮಹಾಲಕ್ಷ್ಮಿ ವ್ರತನ ಮಾಡಬಹುದು, ಯಾವುದೇ ವ್ರತಗಳು ಬೇಕಾದ್ರೂ ಮಾಡಬಹುದು. ಆದರೆ ವ್ರತನ ವ್ರತದ ವಿಧಾನದಲ್ಲಿ ಮಾಡಬೇಕು. ಹಬ್ಬದ ಆಚರಣೆ ಅಥವಾ ಪೂಜೆ ಮಾಡೋದು ಅಷ್ಟೇ ಆದರೆ ಅದು ಹೇಗೆ ಬೇಕಾದ್ರೂ ಮಾಡಬಹುದು. ಯಾಕೆಂದರೆ ಕೆಲವು ವ್ರತಕ್ಕೆ ಮಾತ್ರ ರೀತಿ ನೀತಿ ನಿಯಮಗಳು ಅಂತ ಇದೆ. ಪೂಜೆ ಮಾಡೋದಕ್ಕೆ ಯಾವುದೇ ರೂಲ್ಸ್ಗಳಿಲ್ಲ. ನಮ್ಮ ಮನಸ್ಸಿನ ಇಚ್ಛೆ, ನಾವು ಅವ್ರ ಮನಸ್ಸಿಗೆ ಅಥವಾ ಅವ್ರಿಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡಬಹುದು. ಬಟ್ ವ್ರತ ಮಾಡುವಾಗ ಸ್ವಲ್ಪ ನಿಯಮಾವಳಿಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಈಗ ಮಂಗಳಗೌರಿ ವ್ರತದ ಬಗ್ಗೆ ಹೇಳಬೇಕಂದ್ರೆ, ಸಾಮಾನ್ಯವಾಗಿ ಮದುವೆಯಾಗಿ ಹೊಸದರಲ್ಲಿ ಮದುವೆ ಆದಂತಹ ಹೆಣ್ಣುಮಗಳು ಐದು ವರ್ಷಗಳವರೆಗೆ ಮಂಗಳಗೌರಿ ವ್ರತನ ಮಾಡಿ ಗೌರಿ ಹತ್ರ ನಮ್ಮ ಪತಿಗೆ ಅಂದರೆ ಹಸ್ಬೆಂಡ್ಗೆ ಆಯಸ್ಸು, ಆರೋಗ್ಯ, ಅಂತಸ್ತು, ಐಶ್ವರ್ಯ, ಕೀರ್ತಿ ಈ ರೀತಿ ಎಲ್ಲನೂ ದಯಪಾಲಿಸು ಮತ್ತು ಲಾಂಗ್ ಲೈಫ್ ಕೊಡು. ಅಂದರೆ ಅವರು ಲಾಂಗ್ ಲೈಫ್ ಇದ್ದರೆ ನಾವು ಮುತ್ತೈದೆ ಆಗಿರ್ತೀವಿ ಅನ್ನೋ ಅರ್ಥಕ್ಕೋಸ್ಕರ ಮುತ್ತೈದೆ ಭಾಗ್ಯ ಆ ಒಂದು ರೆಗಾರ್ಡಿಂಗ್ ಯಾವುದೇ ವಿಷಯ ಬಂದರೂ ಸಹ ಮಂಗಳಗೌರಿ ಪೂಜೆ ಕಂಪಲ್ಸರಿ ಆಗಿರುತ್ತೆ. ಮದುವೆ ದಿನನೂ ಅಷ್ಟೇ, ಮಾಂಗಲ್ಯ ಧಾರಣೆಗೂ ಮುಂಚೆ ಮದುಮಗಳು ಗೌರಿ ಪೂಜೆ ಮಾಡಿನೇ ದಾರ ಮುಹೂರ್ತಕ್ಕೆ ಹೋಗೋದು. ಅಷ್ಟು ವಿಶೇಷ ಇದೆ ಹೆಣ್ಮಕ್ಳಿಗೆ ಗೌರಿ ಪೂಜೆ. ಆದರೆ ಇವಾಗ ನಮ್ಮ ಗೌರಿ ಪೂಜೆ ಬಗ್ಗೆ ಅಥವಾ ಮಂಗಳಗೌರಿ ಪೂಜೆ ಬಗ್ಗೆ ಅಷ್ಟು ಸ್ವಲ್ಪ ಮಾಹಿತಿ ಮತ್ತು ಅಷ್ಟು ಸ್ವಲ್ಪ ಮಾಹಿತಿ ಕಡಿಮೆ ಇದೆ ಎಲ್ಲರಿಗೂ. ಹಾಗಾಗಿ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಮಂಗಳಗೌರಿ ವ್ರತನ ಮದುವೆ ಆಗಿ ಹೊಸದ್ರಲ್ಲಿ ಮಾತ್ರ ಮಾಡಬೇಕಾ, ಆಮೇಲೆ ಮಾಡೋ ಹಾಗಿಲ್ವಾ? ಹಾಗೆಲ್ಲ ಏನೂ ಇಲ್ಲ, ಆಮೇಲೂ ಸಹ ಮಾಡ್ಬೋದು. ಬಟ್ ವ್ರತ ಅಂತ ತಗೊಂಡವಾಗ ನೀವು ಮದುವೆ ಆದ ಹೊಸದ್ರಲ್ಲಿ ಐದು ವರ್ಷಗಳು ಮಾಡಿ ಐದನೇ ವರ್ಷಕ್ಕೆ ಉದ್ದೀಪನ ಮಾಡೋದು. ಅಂದರೆ ಅದೇ ಆ ವರ್ಷಕ್ಕೆ ನಾವು ವ್ರತನ ಸ್ಟಾಪ್ ಮಾಡ್ತಾ ಇದ್ದೀವಿ ಅಥವಾ ನಿಲ್ಲಿಸ್ತಾ ಇದ್ದೀವಿ ಅಂತ. ಪೂಜೆನ ನೀವು ಜೀವನ ಪರ್ಯಂತ ಮಾಡಬಹುದು. ಅಂದರೆ ಪ್ರೊಸೀಜರ್ಸ್ ಎಲ್ಲ ಸೇಮ್ ಇರುತ್ತೆ. ಬಟ್ ಅದೇ ನೀವು ನಿಮ್ಗಿಷ್ಟ ಬಂದಾಗೆ ನೀವು ವ್ರತದ ಥರ ಮಾಡೋದು ಮಾಡ್ಬೋದು ಅಥವಾ ಪೂಜೆ ಥರನೂ ಮಾಡಬಹುದು. ಮಂಗಳಗೌರಿ ವ್ರತ ಮಾಡೋದ್ರಿಂದ ಏನು ಉಪಯೋಗ ಅಥವಾ ಗೌರಿ ಪೂಜೆ ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ಹಸ್ಬೆಂಡ್ ಲಾಂಗ್ ಲೈಫು ಅಥವಾ ಅವರ ಯಶಸ್ಸಿನ ಜೊತೆಗೆ ಗಂಡ ಹೆಂಡತಿ ಸಂಬಂಧ ಸಹ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಏನೇ ಸಂಬಂಧದಲ್ಲಿ ಸಮಸ್ಯೆಗಳಿದ್ರೂ ಸಹ, ನಿಮ್ಮ ಮನಸ್ಸಿಗೆ ಏನಾದರೂ ಅಸಮಾಧಾನ ಇದ್ದರೂ ಸಹ ಗೌರಿ ಪೂಜೆ ಮಾಡಿ. ಗೌರಿ ಯಾವುದೇ ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ಹೇಳಲ್ಲ. ಸಾಮಾನ್ಯವಾಗಿ ಗೌರಿ ಪೂಜೆನ ಬೆಳಗಾಗೋದಕ್ಕೂ ಮುಂಚೆ ಮುಗಿಸಿದ್ರೆ ಒಳ್ಳೆಯದು. ಅಂದರೆ ಮಹಾಲಕ್ಷ್ಮಿ ಅಂದರೆ ಲಕ್ಷ್ಮಿ ಬರುವಾಗ ಏನು ಮಾಡ್ತಾರೆ ಅವರು, ಸಂಜೆ ಟೈಮ್ ಲಕ್ಷ್ಮಿಯ ಸಂಚಾರ ಅಂತ ಹೇಳ್ತಾರೆ. ಆದರೆ ಗೌರಿ ಹೇಗೆ ಅಂತ ಅಂದರೆ ಬೆಳಗಿನ ಜಾವನೇ ಬಂದು ಹೋಗ್ತಾರೆ. ನೀವು ನಮ್ಮಲ್ಲಿ ಅಂದರೆ ನನ್ನ ತವರು ಮನೆಯಲ್ಲಿ ಅಥವಾ ನಮ್ಮೂರಲ್ಲಿ ಗೌರಿ ಹಬ್ಬ ತುಂಬ ವಿಶೇಷ. ಆ ಗೌರಿ ಹಬ್ಬದ ದಿನ ನೀವು ಬಂದು ನೋಡಿದರೆ ನಮ್ಮೂರಲ್ಲಿ ನಮ್ಮ ಕಡೆ ಮನೆ ಮುಂದೆ ತುಂಬ ರಂಗೋಲಿ ಹಾಕಿ, ಮನೆ ಮುಂದೆ ರಂಗೋಲಿ ಹಾಕಿ ಮೇಯ್ನ್ ಡೋರ್ ಇರುತ್ತಲ್ಲ, ಆ ಮೇಯ್ನ್ ಡೋರ್ಗೆ ವಿಭೂತಿ ಮತ್ತು ಅರಿಶಿನ ಕುಂಕುಮದಿಂದ ತುಂಬಾ ಅಲಂಕಾರ ಮಾಡಿರ್ತಾರೆ. ಅಂದರೆ ವಿಭೂತಿ ಶಿವನೇ ಧರಿಸ್ತೀವಲ್ಲ, ಆ ರೀತಿ ಧರಿಸಿ ಅರಿಶಿನ ಕುಂಕುಮನ ಹಚ್ಚಿ ಪ್ರತಿಯೊಬ್ಬರು ಮನೆ ಬಾಗಿಲಿನಲ್ಲೂ ಅದು ಇದ್ದೇ ಇರುತ್ತೆ. ಅದು ತುಂಬ ವಿಶೇಷ. ಅಲ್ಲದೆ ಬ್ಯಾ ಬೆಳಗಾಗೋಷ್ಟ್ರೊಳಗಡೆ ಪೂಜೆ ಮಾಡೋದು ಅಂತ ಹೇಳಿರ್ತೀವಲ್ಲ, ಆ ರೀತಿ ಕಳಸನ ಹೂಡಿ ನಮ್ಮಮ್ಮ ಯಾವಾಗಲೂ ಬೆಳಗ್ಗೆನೇ ಪೂಜೆ ಮಾಡಿರ್ತಿದ್ರು. ಏನು ಹೇಳೋರಂದರೆ, ಎದ್ದ ತಕ್ಷಣ ಅಯ್ಯೋ ನೀವು ಇಷ್ಟು ಲೇಟಾಗಿದ್ರ, ಆ ಗೌರಿ ಆವಾಗಲೇ ಬಂದು ಹೋಗ್ಬಿಟ್ರು, ಬಂದೋನಾ ಗೌರಮ್ಮ ಬಂದು ಹೋಗಾಯ್ತು ಆವಾಗಲೇ, ಅಯ್ಯೋ ನಾವು ಮಲಗ್ಬಿಟ್ಟಿದ್ವಲ್ಲ ಅಂತ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಿಜವಾಗ್ಲೂ ನಂಬಿದ್ವಿ ಗೌರಿ ಬಂದು ಹೋಗ್ತಾಳೆ ಅಂತ. ಅಂದರೆ ಗೌರಮ್ಮ ಬರೋಷ್ಟ್ರೊಳಗಡೆ ಎದ್ದೇಳಬೇಕು ಅಂತ ಎಷ್ಟೋ ಸಲ ಚಿಕ್ಕವಳಿದ್ದಾಗ ನಾನು ಟ್ರೈ ಮಾಡಿದ್ದೀನಿ. ಅಂದರೆ ನಮ್ಮಮ್ಮ ನಾವು ಎದ್ದು ನೋಡೋಷ್ಟೊತ್ತಿಗೆ ಬಾಗಿಲು ಪೂರ್ತಿ ಅಲಂಕಾರ ಆಗಿ, ಮುಂದ್ಗಡೆ ರಂಗೋಲಿ ಎಲ್ಲ ಹಾಕಿ, ಆಮೇಲೆ ಒಳಗಡೆ ಕಳಸ ಹೂಡಿ ಪೂಜೆ ಆಗಿರ್ತಿತ್ತು. ಅಷ್ಟು ಆಗಿರ್ತಿತ್ತಲ್ಲ, ಅದಾಗಿದೆ ಅಂತ ಅಂದರೆ ಪೂಜೆ ಆಗೋಗಿದೆ, ಅಂದರೆ ಗೌರಮ್ಮ ಬಂದು ಹೋಗ್ಬಿಟ್ಟಿದ್ದಾರೆ ಅಂತ ಅರ್ಥ. ಆಮೇಲೆ ಇನ್ನೊಂದು ಹೇಳೋರು, ರಾತ್ರಿ ಟೈಮ್ ರಂಗೋಲಿ ಹಾಕಿ ಮಲಗಿದ್ರೆ ಅಮ್ಮ ಬಂದು ಹೋಗುವಾಗ ಅಥವಾ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿದ್ರೆ ಅಮ್ಮ ಬಂದು ಹೋಗಿರೋದು ಹೆಜ್ಜೆ ಗುರುತಿರುತ್ತೆ ರಂಗೋಲಿ ಮೇಲೆ ಅಂತ. ನಾವು ಬೆಳಗ್ಗೆ ಎದ್ಬಿಟ್ಟು ಹುಡ್ಕೋದು, ಓ ರಂಗೋಲಿ ಮೇಲೆ ಹೆಜ್ಜೆ ಗುರುತಿರುತ್ತೆ ಅಂತ. ಬಟ್ ಅದು ಸತ್ಯನ ಸುಳ್ಳ ಅದು ನಂಗೆ ಗೊತ್ತಿಲ್ಲ, ಬಟ್ I believe that ಅಮ್ಮ ಬರ್ತಾರೆ ಗೌರಿ ಹಬ್ಬದ ದಿನ, ಆಶೀರ್ವಾದ ಮಾಡಿ ಹೋಗ್ತಾರೆ. ಆ ಅಮ್ಮ ಗೌರಿ ಹಬ್ಬದ ದಿನ ಬರ್ತಾರೆ, ಗಣೇಶ ಅವರು ನೆಕ್ಸ್ಟ್ ಡೇ ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಭೂಲೋಕಕ್ಕೆ ಬರ್ತಾರೆ ಅಂತ ನಮ್ಮಲ್ಲಿ ಸ್ಟೋರಿ ಇದೆ. ಏನಂದರೆ ಈಗ ಮಂಗಳಗೌರಿ ಬಗ್ಗೆ ಹೇಳಬೇಕಂದ್ರೆ ಸೇಮ್ ಭೀಮನ ಅಮಾವಾಸ್ಯೆ ಆದ ನಂತರ ಶ್ರಾವಣ ಮಾಸದ ಮಾಸದಲ್ಲಿ ನಾಲ್ಕು ಅಥವಾ ಐದು ಮಂಗಳವಾರಗಳು ಸಿಗುತ್ತೆ. ಅಷ್ಟರಲ್ಲಿ ನಾವು ಮಂಗಳಗೌರಿ ಪೂಜೆ ಪ್ರತಿ ವಾರನೂ ಮಾಡಬಹುದು. ಮತ್ತು ನಾನೆಲ್ಲೋ ಒಂದು ಕಡೆ ಓದಿತ್ತು, ಪ್ರತಿ ವಾರ ಮಾಡಿಲ್ಲ ಅಂದರೂ ಸಹ ಒಂದು ವಾರ ಸಹ ನಾವು ಚೂಸ್ ಮಾಡಬಹುದು. ವ್ರತ ಅಲ್ಲ, ಪೂಜೆ ಮಾಡೋದಾದರೆ. ವ್ರತ ಮಾಡೋದಾದರೆ ನೀವು ಎಷ್ಟು ವಾರಗಳು ಸಿಗುತ್ತೆ ಶ್ರಾವಣ ಮಾಸದಲ್ಲಿ ಮಂಗಳವಾರ, ಅಷ್ಟು ಪೂರ್ತಿ ವಾರಗಳು ಮಾಡಬೇಕಾಗತ್ತೆ.
ಇನ್ನು ಗೌರಿ ಹಬ್ಬದ ವಿಚಾರಕ್ಕೆ ಬಂದರೆ, ನಾವು ರಾಖಿ ಹಬ್ಬ ಮಾಡ್ತೇವಲ್ಲ, ರಾಖಿ ಹಬ್ಬನ ಆ್ಯಕ್ಚುಲಿ ನಾವು ಗೌರಿ ದಿನ ಗೌರಿ ದಾರ ಅಂತ ಕಟ್ತಾ ಇದ್ದಿದ್ದು. ಗೌರಿ ದಾರ ಕಟ್ಕೊಳ್ಳೋದು ಅನ್ನೋದು ವಿಶೇಷ ಇದೆ. ಆ ದಾರ ಹೇಗಿತ್ತಂದರೆ, ಕ್ಲೋತ್ಸ್ ಇರುತ್ತಲ್ಲ, ಆ ಕ್ಲೋತ್ಸ್ ಥ್ರೆಡ್ ಬರುತ್ತಲ್ಲ, ಅದರಲ್ಲಿ ಕಟ್ ಮಾಡಿ ಅದನ್ನ ದಾರ ಮಾಡಿ ಮಾಡಿರ್ತಾರಲ್ಲ, ಅದನ್ನು ಗೌರಿ ದಾರ ಅಂತ ಕರೀತಾ ಇದ್ದಿತ್ತು. ಇವಾಗ ರಾಖಿ ಅನ್ನೋ ಹೆಸರಲ್ಲಿ ತುಂಬ ಡಿಸೈನ್ ಡಿಸೈನ್ ಬಂದಿದೆ. ಆದರೆ ಆ ಗೌರಿ ದಾರ ಅದೆಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಆ ಫೀಲೇ ಬೇರೆ. ನಮ್ಮಮ್ಮ ನನಗೆ ಮೂರು ಜನ ಬ್ರದರ್ಸು, ಮೂರು ಜನಕ್ಕೂ ಸಹ ಗೌರಿ ಹಬ್ಬ ಅಥವಾ ಗಣೇಶನ ಹಬ್ಬದಲ್ಲಿ ಕಟ್ಟಿಸ್ತಾ ಇದ್ರು. ಈಗ ನಾನು ಅದನ್ನು ರಾಖಿ ಹಬ್ಬಕ್ಕೆ ಟರ್ನ್ ಮಾಡ್ಕೊಂಡಿದ್ದೀನಿ. ರಕ್ಷಾಬಂಧನ ದಿನ ಕಟ್ತೀನಿ. ರಕ್ಷಾಬಂಧನ ಈ ವರ್ಷ ಒಂಬತ್ತನೇ ತಾರೀಕು ಬಂದಿದೆ, ವರಮಹಾಲಕ್ಷ್ಮಿ ನೆಕ್ಸ್ಟ್ ಡೇಟ್. ಇನ್ನು ಗೌರಿ ಹಬ್ಬ ಬಗ್ಗೆ ಹೇಳಬೇಕಂತಂದರೆ, ಶಿವ ಹೇಳ್ತಾರಂತೆ, ನಮ್ಮಮ್ಮ ಒಂದು ಕತೆ ಹೇಳ್ತಾರೆ ಗೌರಿ ಹಬ್ಬದ ಬಗ್ಗೆ. ಶಿವ ಹೇಳ್ತಾರಂತೆ, ನಿನ್ನ ನಿನ್ನ ತವ್ರ ಮನೆಯಲ್ಲಿ ಏನಿದೆ ಅಂದರೆ ಭೂಲೋಕ, ಆಕೆ ನಮ್ಮ ಗೌರಮ್ಮನ ತವ್ರ ಮನೆ, ಭೂಲೋಕದಲ್ಲಿ ಏನಿದೆ ಅಲ್ಲಿ ನಿಮ್ಮ ಮನೆಯಲ್ಲಿ ಬಡವರು ಅಂತ ಒಂದು ಕತೆ. ನಿಜನ ಸುಳ್ಳ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ನಮ್ಮಮ್ಮ ಹೇಳ್ತಾಯಿದ್ರು. ಶಿವ ಕೇಳ್ತಾರಂತೆ, ನೀನು ಭೂಲೋಕಕ್ಕೆ ಹೋಗ್ತೀನಿ ಅಂತಿಲ್ಲ, ನಿಂಗೇನವರು ಏನು ಹಬ್ಬದ ಅಡುಗೆ ಮಾಡಿ ಊಟ ಬಡಿಸ್ತಾರಾ ಅಥವಾ ಏನಿದೆ, ಅವರೆಲ್ಲ ಬಡವರು ಅಂತ ನೀನು ಸುಮ್ಮನೆ ಕಿಚ್ಚಾಯಿಸ್ತಾರೆ. ಆಗ ಗೌರಮ್ಮ ಹೇಳ್ತಾರಂತೆ, ನನಗೆ ನಮ್ಮ ತಂದೆ ಮನೆಯಲ್ಲಿ ತೌಡು ಹಿಟ್ಟಿನ ಮುದ್ದೆ ಮಾಡಿಟ್ಟಿದ್ರು ಅಥವಾ ಕೆಸುವಿನ ಸೊಪ್ಪಿನ ಸಾಂಬಾರು ಮಾಡಿದ್ರು ನಾನು ತಿನ್ಕೊಂಡು ಬರ್ತೀನಿ ಅಂತ. ಅಂದರೆ ಅಲ್ಲೇನು ಭೂಲೋಕದಲ್ಲಿ ಏನಿಲ್ಲ, ಕೆಸಿನ ಸೊಪ್ಪಿಂದು ಏನೋ ತಿನ್ನಕ್ಕೆ ಹೋಗ್ತೀಯಾ ಅಂತ ಏನೋ ಶಿವ ಹೇಳ್ತಾರೆ ಅಂತ. ಕೆಸ ಅಂತಂದರೆ ಅದೊಂದು ಜಾತಿಯ ತಳ್ಳಿ ಒಂದು ಗಿಡ, ಅದ್ರ ಕೆಳಗಡೆ ಗೆಡ್ಡೆ ಗೆಣಸ್ತ ಒಂದು ದೊಡ್ಡ ರೌಂಡಲ್ಲೇ ಒಂದು ಗೆಣಸು ಟೈಪ್ ಇರುತ್ತೆ. ಅದನ್ನು ಕ್ಲೀನ್ ಮಾಡಿ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ, ಕೈಯೆಲ್ಲ ಇಚ್ಚಿಂಗ್ ಆಗ್ತಿರುತ್ತೆ. ಅದು ಯಾವಾಗ ಬೇಕಾದ್ರೂ ಎಷ್ಟೇ ಬರಗಾಲ ಇದ್ದರೂ ಸಹ ಬೆಳೆಯುತ್ತೆ, ಮಳೆ ಇದ್ರೂ ಬೆಳೆಯುತ್ತೆ, ಅಂದರೆ ಎಲ್ಲ ಕಡೆ ಎಲ್ಲ ವಾತಾವರಣದಲ್ಲೂ ಬೆಳೆಯುತ್ತೆ. ಹಾಗಾಗಿ ಅದು ತುಂಬ ಈಸಿಯಾಗಿ ಸಿಗುತ್ತೆ. ಸೊ ಅಲ್ಲದೆ ಅದನ್ನು ಮಾಡ್ತಾರೆ ಅಂತ. ಬಟ್ ಅದು ಹೇಗೆ ಬಂತು, ಯಾಕೆ ಅದು ಹೇಳಿದ್ರು ಗೊತ್ತಿಲ್ಲ. ಬಟ್ ಈಗಲೂ ಸಹ ಗೌರಿ ಹಬ್ಬದಲ್ಲಿ ನಮ್ಮಲ್ಲಿ ಕಿಚಡಿ ಏನೋ ಮಾಡ್ತಾರೆ. ಕಿಚಡಿ ಮಾಡಿದ್ದವಾಗ ತರಕಾರಿ ಸಾಂಬಾರು ಮಾಡ್ತಾರೆ. ನಮ್ಮಮ್ಮ ಶೋರ್ ಮಾಡುತ್ತೆ, ತರಕಾರಿ ಸಾಂಬಾರು ಮಾಡಿ ಅದಕ್ಕೆ ಒಂದು ಪೀಸ್ ಆದ್ರೂ ಕೆಸಿನ ಸೊಪ್ಪಿಂದು ಏನು ಬೇಕಾದರೂ ಎಲೆ ಆಗ್ಬೋದು, ಅದು ದಿಂಡಾಗ್ಬೋದು ಅಥವಾ ಗೆಡ್ಡೆ ಆಗ್ಬೋದು, ಏನಾದರೂ ಹಾಕ್ತಾರೆ. ಅಂದರೆ ಆ ಒಂದು ಸ್ಟೋರಿಗೆ ರಿಲೇಟೆಡ್ ಅಥವಾ ಅದು ಹೇಗೆ ಬಂದಿದ್ದೋ ಗೊತ್ತಿಲ್ಲ. ಕೆಸುವಿನ ಸೊಪ್ಪಿನ ಸಾಂಬಾರು ಮಾಡಿ ಮಧ್ಯಾಹ್ನ ಸ್ವಲ್ಪ ಆದರೂ ಮುದ್ದೆ ಮಾಡ್ತಿದ್ರು. ಬಟ್ ಈಗ ಏನು ಮಾಡ್ತಾರೆ ಗೊತ್ತಿಲ್ಲ, ಯಾಕೆಂದರೆ ಈಗ ನಾನು ಗೌರಿ ಹಬ್ಬಕ್ಕೆ ಹೋಗೋದು ಕಮ್ಮಿ ಇದೆ. ಆವಾಗ ಅಂದರೆ ಯಾವಾಗಲೂ ಊರಲ್ಲೇ ಇರ್ತಾ ಇದ್ದಿದ್ದು, ಪ್ರತಿ ಹಬ್ಬಕ್ಕೂ ಊರಲ್ಲೇ ಇರ್ತಾ ಇದ್ದಿದ್ದು. ಜೀವನ ಅಥವಾ ಈ ಒಂದು ಅರ್ನಿಂಗು ಅಥವಾ ಕೆಲವೊಂದು ಸಲ ಲೈಫಲ್ಲಿ ಮುನ್ ಏನೇನೋ ಮಾಡೋವಾಗ ಪ್ರತಿ ಹಬ್ಬಗಳಿಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಾನು ಗೌರಿ ಹಬ್ಬ ಮಿಸ್ ಆಗ್ತಿದ್ದೆ ಊರಿಗೆ ಹೋಗೋದು. ಮುದ್ದೆ ಮಾಡ್ತಿದ್ರು. ಇನ್ನು ಗಣೇಶ ಹಬ್ಬದ್ದು ಬೇರೆ ಬೇರೆ ಥರ ಮಾಡ್ತಿದ್ರು ನಮ್ಮ ಕಡೆ. ಬಟ್ ಎಲ್ಲ ಕಡೆನೂ ಒಂದೇ ಥರ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಮತ್ತೆ ನಮ್ಮಲ್ಲಿ ಇನ್ನೊಂದಿದೆ, ಗೌರಿ ಹಬ್ಬದಲ್ಲಿ ಮನೆ ಹೆಣ್ಮಕ್ಳಿಗೆ, ಅಂದರೆ ಆ ಮನೆಯಲ್ಲಿ ಹುಟ್ಟಿ ಮದುವೆ ಆಗಿ ಹೋಗಿರೋ ಎಷ್ಟೇ ವಯಸ್ಸಾಗಿರಲಿ, ಅರಿಶಿನ ಕುಂಕುಮ ಅಂತ ಕೊಡ್ತಾರೆ. ಅಂದರೆ ಅದಕ್ಕೆ ಇನ್ನೊಂದೇನೋ ಹೇಳ್ತಾರೆ, ಅರಿಶಿನ ಕುಂಕುಮ ಕೊಡೋಕೆ ಹೋಗಿದ್ದೆ ಅಂತಾರೆ. ಮತ್ತು ಕಾಯಿ ಕೊಟ್ಟು ಬರೋದು ಅನ್ನೋದಿದೆ. ಯಾಕೆ ಪದ ಬಂದಿದೆ ಗೊತ್ತಿಲ್ಲ. ಕಾಯಿ ಕೊಟ್ಟು ಬಂದ್ರ, ಕಾಯಿ ಕೊಡೋಕೆ ಬಂದಿದ್ರಾ ಅಂತ ಇದೆ. ಅಂದರೆ ಏನೇನಿರುತ್ತೆ ಅದರಲ್ಲಿ ಅವ್ರು ಕೊಡೋದ್ರಲ್ಲಿ ಅಂದರೆ, ಒಂದು ಜೊತೆ ಅಂದರೆ ಎರಡು ತೆಂಗಿನಕಾಯಿ, ಬಳೆ, ಹೂವು, ಅರಿಶಿನ ಕುಂಕುಮ, ಏನಾದ್ರು ಅವರ ಶಕ್ತಾನುಸಾರ. ಅದು ಮುಂಚೆ ಬ್ಲೌಸ್ ಪೀಸ್ ಕೊಡ್ತಾಯಿದ್ರು, ಇವಾಗ ಸೀರೆ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಎನಿ ಗಿಫ್ಟ್ ಈ ಥರದವನ್ನ ಮನೆಯಲ್ಲಿ ಯಾರಿರ್ತಾರೆ, ತಂದೆ ಇರ್ಬೋದು ಅಥವಾ ಮಕ್ಕಳು, ಮೊಮ್ಮಕ್ಕಳು ಯಾರಿದ್ದಾರೆ ಅಲ್ಲಿನ ಗಂಡು ಮಕ್ಕಳು, ಆ ಒಂದು ಹೆಣ್ಣು ಹೆಣ್ಣು ಮನೆಗೆ ಹೋಗಿ, ಅಂದರೆ ಅವ್ರ ಮಗ್ ಏನದು ಮಗ್ಳುಗಳು, ಮಕ್ಳು, ಹೆಣ್ಮಕ್ಳು ಇರ್ತಾರಲ್ಲ, ಅವ್ರ ಮನೆಗೆ ಹೋಗಿ ಅದನ್ನು ಕೊಟ್ಟು ಬರೋದು ನಮ್ಮಲ್ಲಿ ವಿಶೇಷ. ಅದರಲ್ಲೂ ಗೌರಿ ಹಬ್ಬದ ದಿನ ಹೋಗ್ತಾರೆ, ಇಲ್ಲ ಗಣೇಶನ ಹಬ್ಬದ ದಿನ ಹೋಗ್ತಾರೆ, ಇಲ್ಲ ಒಂದು ಸ್ವಲ್ಪ ಮುಂಚೆ ಹೋಗ್ತಾರೆ, ಇಲ್ಲ ಸ್ವಲ್ಪ ಲೇಟ್ ಆದ್ರೂ ಆಗ್ಬೋದು. ಬಟ್ ಮನೆ ಹೆಣ್ಮಕ್ಳಂತೂ ಇವತ್ತು ನನ್ನ ತವ್ರ ಮನೆಯಿಂದ ಮನೆ ಹೆಣ್ಮಕ್ಳು ಇವತ್ತು ನನ್ನ ತವ್ರ ಮನೆಯಿಂದ ಅರಿಶಿನ ಕುಂಕುಮ ಬರುತ್ತೆ ಅಥವಾ ಯಾರಾದರೂ ಬರ್ತಾರೆ ಅಂತ ಕಾಯ್ತಾ ಇರ್ತಾರೆ. ಇವಾಗಾದರೆ ವೆಹಿಕಲ್ ಇದೆ, ತುಂಬ ಬೇಗ ಹೋಗ್ತಾರೆ, ಬೇಗ ಬರ್ತಾರೆ. ಬಟ್ ಅವಾಗಾದರೆ ಅವ್ರಿಗೆ ಕುಂಕುಮ ಕೊಡೋಕೆ ಹೋಗಬೇಕು ಅಂತಲೇ ರೆಡಿಯಾಗಿ ನಡ್ಕೊಂಡು ಅಥವಾ ಸೈಕಲಲ್ಲಿ ಎಷ್ಟು ದೂರದಿಂದ ಹೋಗ್ತಾಯಿದ್ರಿ, ಅದೆಲ್ಲ ಎಷ್ಟು ಚೆನ್ನಾಗಿತ್ತಲ್ಲ ಫೀಲ್. ಓಕೆ, ಇದು ನಮ್ಮ ಕಡೆ ಇರುವಂತಹ ವಿಶೇಷಗಳು. ಯಾಕೋ ಇವತ್ತು ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾಗರ ಪಂಚಮಿ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಮಂಗಳಗೌರಿ ಬಗ್ಗೆ ಸ್ವಲ್ಪ ಹೇಳಬೇಕು ಅನ್ನಿಸ್ತು, ನಮ್ಮ ಗೌರಮ್ಮನ ಸ್ಟೋರಿ ಮತ್ತು ನಮ್ಮ ಕಡೆ ಗೌರಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ, ಹಾಗಾಗಿ ಶೇರ್ ಮಾಡಿಕೊಂಡೆ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಗೌರಮ್ಮ ಒಳ್ಳೇದು ಮಾಡಲಿ. ಬಾಯ್ ಬಾಯ್.